ಹ್ಯಾಪಿ ಫಾದರ್ಸ್ ಡೇ ಬಾಬುಟೇರೆ.
Thank you.
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಂತ ಗೊತ್ತುಂಟ ನಿಮಗೆ, ನಮ್ಮೂರಲ್ಲಿ ಒಂದು ಭಯಂಕರ ಬೊಳ್ಳ ಅಂದರೆ ಬೊಳ್ಳ ಮಾರೆ. ಮಂಗಳೂರಲ್ಲಿ ಒಂದು ಚೂರು ಕಾಲು ಹೊರಗಡೆ ಇಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಮಳೆ ಸುರಿತಾ ಉಂಟು. ಇದೇ ಜೋರಾಗಿ ಸುರಿಯುವಂಥ ಮಳೆಗೆ ಒಂದು ಗುಜ್ಜೆ ಸುಕ್ಕ ಮಾಡಿ ಊಟ ಮಾಡಿದರೆ ಯಾವ ರೀತಿ ಇರ್ತದೆ ಅಂತೇಳಿ ನನ್ನ ಅಮ್ಮ ಇವತ್ತು ಮಾಡಿ ತೋರಿಸ್ತಾ ಇದ್ದಾರೆ. ಹಾಗೆ ಅಪ್ಪನ ಮನೆಗೆ ಬಂದಿದ್ದೇನೆ. ಅಮ್ಮನ ಜೊತೆಗೆ ಒಂದು ವ್ಲಾಗ್ ಇದೆ, ಅದನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಅಮ್ಮ ಒಳ್ಳೆ ಹಾಡನ್ನು ಕೂಡ ಹಾಡಿದ್ದಾರೆ ಈ ವ್ಲಾಗಲ್ಲಿ. ಬಟ್ ಮಳೆ ಸ್ವಲ್ಪ ಡಿಸ್ಟರ್ಬೆನ್ಸ್, ನಿಮಗೆ ಸೌಂಡ್ ಕೇಳ್ತಿರ್ಬೋದು, ಅದಕ್ಕಾಗಿ ಸ್ವಲ್ಪ ಕ್ಷಮಿಸಿ ಅಂತ ಕ್ಷಮೆ ಕೋರ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಗುಜ್ಜೆ ಸುಕ್ಕಕ್ಕೆಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದಾರಮ್ಮ.
ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಹಲಸಿನಕಾಯಿದ್ದು ಒಂದು ಸುಕ್ಕ ಮಾಡ್ತಾ ಇದ್ದೇವೆ, ಮಳೆಗಾಲದ ಪದಾರ್ಥ.
ಆಯಿತು, ಹೇಗೆ ಮಾಡೋದು ಎಂತ ಅಂತ ಹೇಳಿ.
ನೋಡಿ, ಈಗ ನೋಡಿ, ಹಲಸಿನಕಾಯಿಯನ್ನು ನಾವು ಅದರ ಹೊರಗಿನ ಸಿಪ್ಪೆ ಎಲ್ಲ ಇರ್ತದಲ್ಲ, ಅದನ್ನು ತೆಗೆದು ಈಗ ಹಲಸಿನಕಾಯಿದು ಬೀಜ ಇಡೀ ಹಾಕಿ ಅದೊಂದು ಟೇಸ್ಟ್ ಆಗ್ತದೆ. ಹಲಸಿನಕಾಯಿ ಬೀಜ ಸಹ ನೋಡಿ ಹೀಗೆ ಹಾಕ್ತೇವೆ, ಇಡೀ ಇಡೀ.
ಇಡೀ ಇಡೀ
ಅದು ಒಳ್ಳೇದು ಬೇಯ್ತದೆ. ಇದನ್ನೀಗ ಉಪ್ಪು ಹಾಕಿ ಬೇಯಲಿಕ್ಕೆ ಇಡ್ತೇವೆ ನಾವು.
ಆಯಿತು.
ಉಪ್ಪು ಮತ್ತೆ ಅದಕ್ಕೆ ಬೇಕಾದಷ್ಟು ನೀರು.
ಅಮ್ಮಂದು ಪ್ರತಿ ಸಲ ಕೂಡ ವರ್ಷ ಸಹ ಇರ್ತದೆ, ಮಳೆಗಾಲದಲ್ಲಿ ಮಾಡುವಂಥ ಹಲಸಿನಕಾಯಿಯ ಗುಜ್ಜೋ ಮಾಡ್ತಾರೆ. ಅದಂತೂ ಎಕ್ಸ್ಟ್ರೀಮ್ ಸೂಪರ್ ಆಗಿರ್ತದೆ. ಗುಜ್ಜೋ ಅಂತ ಹೇಳಿದರೆ ಹಸಿ ಎಂಥದ್ದು ಅದಕ್ಕೆ ಮಸಾಲೆ ಎಲ್ಲ, ಕೊತ್ತಂಬರಿ, ಜೀರಿಗೆ, ಅದೇ ರೀತಿ ಹಸಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡುವಂಥದ್ದು ಸೂಪರ್ ಆಗಿರ್ತದೆ. ಹಾಗೆ ಅದ್ರದ್ದು ಆಲ್ರೆಡಿ ನಾನು ಲಾಸ್ಟ್ ಇಯರ್ ವಿಡಿಯೋ ಮಾಡಿ ತೋರಿಸಿದ್ದೇವಲ್ವ, ಹಲಸಿನಕಾಯಿ ಗುಜ್ಜೋ ಲಾಸ್ಟ್ ಇಯರ್ ವಿಡಿಯೋ ಮಾಡಿದ್ದೇವೆ ಅದರದ್ದು. ಹಾಗೆ ಇವತ್ತು ಮಾಡುವಂಥದ್ದು ಈ ಹಲಸಿನಕಾಯಿಯ ಸುಕ್ಕ, ಮಳೆಗಾಲದ ಸುಕ್ಕ. ಇದು
ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕ್ತಾ ಇದ್ದೇನೆ.
ಇದು ಎಂತ ಕುಕ್ಕರ್ ಬ್ಲಾಸ್ಟ್ ಆಗ್ತದೆ ಈಗ?
ಇಲ್ಲ ಇಲ್ಲ, ಅದು ಈಗ ಜಗ್ತದೆ, ಮಳೆಗಾಲದ ಹಲಸಿನಕಾಯಿ.
ಹೌದು, ಈಗ ಸ್ವಲ್ಪ ಓಪನ್ ಅಲ್ಲೇ ಹಾಗೆ ಬೇಯಿಸಿ ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚುವ. ಬೇಯಿಸ್ಲಿಕ್ಕೆ ಬೇಕಾದಷ್ಟು ನೀರು. ಗುಜ್ಜೆ ಸ್ವಲ್ಪ ಜಾಸ್ತಿ ಆಯಿತು, ಕುಕ್ಕರ್ ಸ್ವಲ್ಪ ಸಣ್ಣದಾಯಿತು.
ದೊಡ್ಡದುಂಟು, ದೊಡ್ಡದರಲ್ಲೇ ಇಡುವನ ಅಂತ.
ದೊಡ್ಡದ್ರಲ್ಲೇ ಹಾಕಿ ಇಲ್ದಿದ್ರೆ. ಅಯ್ಯೋ ದೇವ ದೇವತೆಮ್ಮ. ಮತ್ತೆ ಗುಜ್ಜೆ ಬೇಯಿಸ್ಲಿಕ್ಕೆ ಇಷ್ಟು ಸಣ್ಣ ಕುಕ್ಕರ್ ಎಲ್ಲ ಎಲ್ಲಿಗೆ? ಹೊರಗಡೆ ಬಾರಿ ಬೊಳ್ಳ ಬೊಳ್ಳ ಬರ್ತಾ ಉಂಟು. ಇನ್ನು ಕೆಲವರೆಲ್ಲ ಮತ್ತೆ ಕಮೆಂಟ್ ಹಾಕೋದು ಬೇಡ, ಎಲ್ಲ ಸಣ್ಣ ಕುಕ್ಕರಲ್ಲಿ ಹಾಗೆ ಫುಲ್ ತುಂಬಿಸಬೇಡಿ, ಮತ್ತೆ ಬ್ಲಾಸ್ಟ್ ಆಗ್ತದೆ, ಅದಕ್ಕೋಸ್ಕರ ರಗಳೇ ಬೇಡ ನಮಗೆ. ದೊಡ್ಡ ಕುಕ್ಕರಲ್ಲಿ ಹಾಕಿದ್ದೇವೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಬೇಕು ಅದಕ್ಕೆ?
ಬೇಡಪ್ಪ, ಯಾಕೆ?
ನೀರು ಉಪ್ಪು ಹಾಕಿ ಬೇಯಿಸುದು.
ಹೌದು.
ಎಷ್ಟು ವಿಸಿಲ್ ಕೂಗಿಸ್ಬೇಕು?
ಒಂದು ಮೂರಾದ್ರೆ ಬೇಕು.
3 ವಿಸಿಲ್ ಕೂಗಿಸಿದ್ರೆ ಆಯ್ತು.
ಕೊತ್ತಂಬರಿ ಹುರಿಲಿಕ್ಕೆ ಎಣ್ಣೆ.
ಇದು ಮಸಾಲೆಗೆ.
ಹೌದು.
ತುಂಬ ಮಾಡೋದಾದ್ರೆ ಇಷ್ಟಿಷ್ಟು ಹಾಕಬೇಕಾಗ್ತದೆ.
ಹೌದು.
ಸ್ವಲ್ಪ ಮಾಡಬೇಕಾದ್ರೆ ಸ್ವಲ್ಪ ಹಾಕಬೇಕಾಗ್ತದೆ.
ಒಂದು ಸರಿ ಒಂದು 3-4 ಚಮಚ ಉಂಟು ಇದರಲ್ಲಿ.
5 ಚಮಚ ಉಂಟು.
5 ಚಮಚ ಉಂಟು, ಚಮಚ ಇಲ್ಲ.
ಹೌದು.
5 ಚಮಚ ಅಳತೆಯ ಕೊತ್ತಂಬರಿ.
ಹೌದು. ಈಗ ನೋಡು, ಉದ್ದಿನ ಬೇಳೆ ಸಹ ಹಾಕ್ತೇನೆ ನಾನು. 1, 2, 3, 4,
5. 5 ಚಮಚ ಉದ್ದಿನ ಬೇಳೆ, ಮತ್ತೊಂದು 5-6 ಚಮಚದಷ್ಟು ಕೊತ್ತಂಬರಿ ಹಾಕಿ ಚಂದ ಮಾಡಿ ಮಸಾಲೆಯನ್ನು ಹುರಿಯುದು.
ಹೌದು.
ನಮ್ಮ ಅಜ್ಜಿಯ ಕಾಲದ ಅಡಿಗೆ ಇದೆಲ್ಲ, ಬೇಸಾಯದವರಿಗೆ ಅಲ್ವಾ?
ಹೌದು. ಎಲ್ಲ ಅಜ್ಜಿ ಕಾಲದಿಂದಲೂ ಗದ್ದೆ ಎಲ್ಲ ಬೇಸಾಯ ಎಲ್ಲ ಮಾಡ್ತಿದ್ರಲ್ಲ, ಆಗ ನಮ್ಮ ಎತ್ತುಗಳಿಗೆ ಹುರುಳಿ ಎಲ್ಲ ಬೇಯಿಸಿದ್ದೆವು ನಾವು, ಬೇಯಿಸ್ತಿದ್ದೆವು 2 ಕೆಜಿ ಹೀಗೆ. ಅದರ ಸಾರು ದಪ್ಪ ಬರ್ತದೆ.
ಹೌದು, ಕೋಣಗಳಿಗೆ ಬೇಯಿಸುವಾಗ.
ಹೌದು, ಅದು ಕೋಣಗಳನ್ನು ಬೇಯಿಸುದಲ್ಲ, ಹುರುಳಿ ಬೇಯಿಸುದು.
ಹೌದು, ಹುರುಳಿ ಬೇಯಿಸುದು. ನಾನು ಕೋಣ ಬೇಯಿಸುದು ಹೇಳಿದಲ್ಲ, ಕೋಣಗಳಿಗೆ, ಎತ್ತುಗಳಿಗೆ.
ಆಮೇಲೆ ಅದಕ್ಕೆ ಇಷ್ಟು ಬೆಳ್ಳುಳ್ಳಿ ಮತ್ತೆ ಎಲ್ಲ ಹಾಕಿ, ಹುರಿದು ಹಾಕಿ ಒಗ್ಗರಣೆ ಕೊಡುದು.
ಒಣಮೆಣಸು. ಒಂದು ವಾರ ಇಟ್ಟರು ಏನಾಗುದಿಲ್ಲ ಅದು.
ಆಗಿನ ಕಾಲದವರು ಗುಜ್ಜೆ ಪದಾರ್ಥ ಬಟ್ಲಲ್ಲೇ ಹಾಕಿ ತಿಂತಿದ್ರು.
ಹೌದು.
ಈಗ ಯಾರಿಗೆ ಸಹ ಬೇಡ, ಮುಖ ಮುರಿತಾರೆ ಬೇಡ ಹೇಳಿ.
ಹೌದು.
ಗುಜ್ಜೆಯ ಹೌದು.
ಮೂಗು ಮುರಿತಾರೆ.
ಅದಕ್ಕೆ ನಾವು ಎಂತ ಮಾಡುದು, ಅವರಿಗೆ ಬೇಕಾದನ್ನೇ ಮಾಡ್ಬೇಕಾಗ್ತದೆ ಈಗ.
ಹೌದು,
ಈಗ ಯಾರು ಸಹ ತಿನ್ನುದಿಲ್ಲ, ಒಟ್ಟಿಗೆ ಸಹ ಆಗುದಿಲ್ಲ.
ಹೌದು, ನಮ್ಗೆಲ್ಲ ಬಾರಿಯಪ್ಪ.
ಹೌದು, ನಮ್ಗೆ ಬಾರಿ.
ಆದ ಕೂಡಲೇ ಒಮ್ಮೆ ಪ್ಲೇಟಲ್ಲಿ ಹಾಕಿ ಗುಜ್ಜೆ ಪದಾರ್ಥ ತಿನ್ನೋದು ಹೇಳಿದ್ರೆ ಬಾರಿ ಖುಷಿ.
ಇದರಲ್ಲಿ 2-3 ವೆರೈಟಿ ಮಾಡ್ಲಿಕ್ಕೆ ಆಗ್ತದೆ. ಒಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ, ಮತ್ತೊಂದು ಹಾಗೆ ಹೇಳಿದೆಲ್ಲ ಹಸಿ ಎಲ್ಲ.
ಹೌದು, ಗುಜ್ಜು, ಮತ್ತೊಂದು ಸಾಸಿವೆ ಕರಿಬೇವು.
ಮತ್ತೆ ಸಾಸಿವೆ. ಇವತ್ತು ನಾನು ಸಾಸಿವೆ ಕರಿಬೇವು ಹಾಕ್ತೇನೆ. ಇದು ನೋಡಿ.
ಇಷ್ಟು ಕೆಂಪಗಾದ್ರೆ ಸಾಕು.
ಹೌದು, ತುಂಬಾ ಕೆಂಪಾಗಬಾರ್ದು, ಇಷ್ಟೇ ಆಗ್ಬೇಕು.
ಒಳ್ಳೆ ಪರಿಮಳ ಬರ್ತಾ ಉಂಟು.
ಹೌದು. ಇದರಲ್ಲಿ 1.5 ತೆಂಗಿನಕಾಯಿ ಉಂಟು. ನಾನೀಗ ಒಂದು ತೆಂಗಿನಕಾಯಿದು ಅಷ್ಟು ಹಾಕ್ತೇನೆ, ಅಂದ್ರೆ ದೊಡ್ಡದು, ಅಂದ್ರೆ ಗುಜ್ಜೆ ತುಂಬಾ ಉಂಟಲ್ಲ.
ಇದೀಗ ಇದರಲ್ಲಿ ಅಂಬೆಗೊಜ್ಜು ಕಡ್ದದಮ್ಮ.
ಹೌದು.
ಅಂಬೆಗೊಜ್ಜು ಚಟ್ನಿಗೆ ಮಸಾಲೆ ಮಾಡಿದ್ದು ಹಾಗೆ ಅದೇ ಗ್ರೈಂಡರ್ ಅನ್ನು ಉಪಯೋಗಿಸ್ತಾ ಇದ್ದೇವೆ.
ಎಷ್ಟು ಎಲ್ಲ ಹಾಕುದಿಲ್ಲ ನಾನು.
ಹಾಕಿ, ಖಾರ ಆಗ್ಲಿ, ಒಳ್ಳೇದಾಗ್ತದಲ್ಲ.
ಹೌದಾ?
ಎಷ್ಟು, ಒಂದು 20 ಬ್ಯಾಡಗಿ ಮೆಣಸು ಉಂಟಾ ಅಂತ ಅಲ್ಲ ಹುರಿದದ್ದು?
ಹೌದು. ಮತ್ತೆ
ಊರ ಮೆಣಸು ಒಂದು 10ರಿಂದ 12 ಇರ್ಬೇಕು.
ಉಂಟು ಉಂಟು. ಈಗ ಇನ್ನಕ್ಕೆ ಹುಳಿ ಹಾಕ್ಬೇಕು.
ಆಯ್ತು.
ಇಷ್ಟು ಹುಳಿ ಹಾಕ್ತೇನೆ ನಾನು.
ಆಯ್ತು ಆಯ್ತು. ಬೇರೆ ಎಂತ ಹಾಕ್ಬೇಕು ಇದಕ್ಕೆ?
ಈಗ ನಾನು ಒಂಚೂರು ಅರಿಶಿನ ಹುಳಿ ಹಾಕ್ತೇನೆ ನೋಡಿ, ಇಷ್ಟೇ.
ಆಯ್ತು, ವಾಯ್ಸ್ ಕೇಳೋದಿಲ್ಲ ಅಂತ ಗ್ರೈಂಡ್ ಸ್ವಲ್ಪ ಸ್ಟಾಪ್ ಮಾಡಿಸಿದ್ದೇನೆ ಅಷ್ಟೇ.
ಹೌದು. ಒಂದು ನಾಲ್ಕೇ ನಾಲ್ಕು ಹಸಿ ಜೀರಿಗೆ.
ಆಯ್ತು.
ಹೌದು. ಮತ್ತೆ ಒಂದು ಚೂರು ಸಾಸಿವೆ, ಹಸಿ ಸಾಸಿವೆ ಅದು.
ಹಸಿ ಜೀರಿಗೆ, ಹಸಿ ಸಾಸಿವೆ, ಸ್ವಲ್ಪ ಅರಶಿನ ಹಾಕಿದ್ದೀಗ.
ಹೌದು. ಮತ್ತೆ ಬೇವು ಸೊಪ್ಪು ಹಾಕ್ಬೇಕು ನಾಲ್ಕು. ನೋಡು, ಸ್ವಲ್ಪ ಬೇವು ಸೊಪ್ಪು ಹಾಕ್ತೇನೆ.
ಹಸಿ.
ಹಸಿ ಒಳ್ಳೇದಾಗ್ತದೆ.
ಪರಿಮಳ ಆಗ್ತದೆ. ಇನ್ನು ಗ್ರೈಂಡ್ ಮಾಡು.
ಹೌದು.
ಸುಕ್ಕ ಮಸಾಲ ಗ್ರೈಂಡರಲ್ಲೆಲ್ಲ ಹೀಗೆ ಎಲ್ಲ ಕಡಿದ್ರೆ ಒಳ್ಳೇದಾಗ್ತದೆ. ಇದು ಲಾಸ್ಟಿಗೆ ಹಾಕುದಲ್ಲ ಉದ್ದಿನ ಬೇಳೆ, ಕೊತ್ತಂಬರಿ?
ಮತ್ತೆ ಬೇಗ.
ಕೊನೆಯಲ್ಲಿ ಸ್ವಲ್ಪ, ಅಂದರೆ ಮಸಾಲೆ ತೆಗಿಲಿಕ್ಕೆ ಇನ್ನೊಂದು 5 ನಿಮಿಷ ಉಂಟು. ಹಾಗೆ ಆ ಟೈಮಲ್ಲಿ ಇದನ್ನು ಹಾಕುದು, ಹುರಿದಂಥ ಉದ್ದಿನ ಬೇಳೆ ಮತ್ತೆ ಕೊತ್ತಂಬರಿ.
ನೈಸು ಮಾಡಲಿಕ್ಕಿಲ್ಲ, ತರ್ತರಿ ಆಗಬೇಕು. ಈಗ ನೋಡಿ, ಇಷ್ಟ ಆಗಿದೆ. ನೈಸು ಸಹ ಅಲ್ಲ, ಇದು ತರ್ತರಿ ಆಗಬೇಕು. ಓಲ್ಡ್ ಪಿಕ್ಚರ್ ಇದೊಂದು ಹಾಡು ಹೇಳ್ತೇನೆ.
ಆಯ್ತು.
ಬೆಳ್ಳಿ ಮೋಡ ನನ್ನದು ಅದು ಫೇವರೇಟ್ ಪಿಕ್ಚರ್ ಅದು. ಅದರಲ್ಲಿ
ನಾನೇ ವೀಣೆ ನಾನೇ ವೀಣೆ, ನಾನೇ ವೀಣೆ ನೀನೇ ತಂತಿ ಹಾಡನ್ನು ಹಾಡ್ತಾ ಇದ್ದಾರೆ.
ನಾನೇ ವೀಣೆ ನೀನೇ ತಂತಿ, ಅವನೇ ವೈಣಿಕ, ಅವನೇ ವೈಣಿಕ. ನಾನೇ ವೀಣೆ ನೀನೇ ತಂತಿ, ಅವನೇ ವೈಣಿಕ, ಅವನೇ ವೈಣಿಕ. ಭುವನವೆಲ್ಲ ಸವಿಯ ಸೊಲ್ಲ ಕವಿಯ ಗಾನ, ಭುವನವೆಲ್ಲ ಸವಿಯ ಸೊಲ್ಲ ಕವಿಯ ಗಾನ. ನನ್ನ ನಿನ್ನ ಹೃದಯ ವೀಣಾ, ನನ್ನ ನಿನ್ನ ಹೃದಯ ವೀಣಾ, ಕಲ್ಲಿದೇನ ಸೊಗದ ಸ್ನಾನ, ಅಮೃತ ಪಾನ, ಅಮೃತ ಪಾನ. ನಾನೇ ವೀಣೆ ನೀನೇ ತಂತಿ, ಅವನೇ ವೈಣಿಕ, ಅವನೇ ವೈಣಿಕ. ನೋಡಿ, ಎಷ್ಟು ಬೆಂದಿದೆ ಈಗ.
ನೋಡಿ, ಪುಡಿ ಪುಡಿ ಆಗ್ತದೆ ಈಗ ಬೆರೆಸಿದ್ರೆ ಆಯ್ತು.
ಹೌದು ಹೌದು.
ಈಗ ಮಸಾಲೆ ಹಾಕಿದಾರಮ್ಮ.
ಇದು ಮಸಾಲೆ ಕಡ್ದು ಉಳಿದ ನೀರನ್ನು ಇದಕ್ಕೆ ಹಾಕ್ತೀನಿ.
ಉಪ್ಪು ಹೇಗೂ ಆಲ್ರೆಡಿ ನಾವು ಬೇಯಿಸುವಾಗಲೇ ಹಾಕಿದ್ದೇವೆ.
ಹೌದು, ಮತ್ತೆ ಉಪ್ಪು ಹಾಕಿದ್ರೆ ಅದಕ್ಕೆ ತಗೊಳ್ಳೋದಿಲ್ಲ ಅದು. ಚಪ್ಪೆ ಚಪ್ಪೆ ಆಗ್ತದೆ.
ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು ಇಲ್ಲಿ.
ಹೌದಾ?
ಇನ್ನಿದಕ್ಕೆ ಒಗ್ಗರಣೆ ಕೊಡ್ಲಿಕ್ಕೆ ಉಂಟಲ್ಲ?
ಹೌದು.
ಈಗ ಇನ್ನು ಕುದ್ದ ಮೇಲೆ ಅದಕ್ಕೆ ಒಗ್ಗರಣೆ ಹಾಕೋದು, ಸಾಸಿವೆ ಮತ್ತು ಬೇವು ಸೊಪ್ಪು.
ಇವತ್ತು ಅಲ್ಲಿ ಅಮ್ಮನವರೆಲ್ಲ ಬೆಳ್ಳುಳ್ಳಿ ತಿನ್ನುವುದಿಲ್ಲ ಈಗ, ಹಾಗೆ ಸಾಸಿವೆ ಕರಿಬೇವಿನ ಒಗ್ಗರಣೆಯನ್ನು ಹಾಕ್ತಾ ಇದ್ದಾರೆ. ಒಗ್ಗರಣೆ ಆಯಿತು.
ಹೌದು.
ಸಾಸಿವೆ ಕರಿಬೇವಿನ ಒಗ್ಗರಣೆ.
ಇವತ್ತು ಇದು ತಿಂತೇವಲ್ವ ನಾವು, ಇದಕ್ಕೆ ಕೆಲವರು ತೆಂಗಿನೆಣ್ಣೆ ಹಾಕಿ ಸರಿ ಮಿಕ್ಸ್ ಮಾಡಿ ತಿಂತಾರೆ, ಅದು ಟೇಸ್ಟ್.
ಹೌದು, ಟೇಸ್ಟ್ ಅದು. ಅದು ಕಡ್ಗಿ ಚಕ್ಕೋ ಮಾಡಿದ್ರು ಹಾಗೆ, ಗುಜ್ಜೋ ಮಾಡಿದ್ರು ಹಾಗೆ.
ಹಾಗೆ ಆಗ್ಬೇಕು.
ಹೌದು, ನಮ್ಮ ಮನೆಯಲ್ಲಿ ಸಹ ಹಾಗೆ.
ಹೌದು.
ಅದಕ್ಕೆಲ್ಲ ತೆಂಗಿನ ಎಣ್ಣೆ ಹಾಕಿ ತಿನ್ಲಿಕ್ಕೆ ಟೇಸ್ಟ್.
ನೋಡಿ ಒಗ್ಗರಣೆ.
ಆಹಾ, ಸೂಪರ್ ಆದಂಥ ಸುಕ್ಕ. ಹೊರಗಡೆ ಭಾರಿ ಮಳೆ ಸುರಿತಾ ಉಂಟು, ಹಾಗೆ ಇಲ್ಲಿ ಬಿಸಿ ಬಿಸಿ ಸುಕ್ಕ ರೆಡಿ ಆಗಿದೆ.
ಅಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಗುಂಡ ಉಂಟು. ಯಾವಾಗಲೂ ನೀನೇ ಮಾಡೋದಲ್ಲ, ಇವತ್ತು ನಾನು ಮಾಡಿದ್ದನ್ನು ತಿನ್ನು.
ಆಯಿತು, ಯಾವಾಗಲೂ ಹೋಟ್ಲಿಗೆ ನಾವು ಮಾಡ್ತೇವೆ ಗುಂಡ. ಆಹಾ,
ಪರಿಮಳ ಬರ್ತಾ ಉಂಟಲ್ಲ.
ಪರಿಮಳ ಬರ್ತಾ ಉಂಟು, ಚೀಸಿ ಚೀಸಿ ಹಾಗೆ ಅದು ಹಾಕುವಾಗ ಕಾಣ್ತದೆ ನೋಡಿ. ಗುಜ್ಜೆ ಗುಜ್ಜೆ.
ಅದು ಸಹ ಎಲ್ಲ ಗುಜ್ಜೆ ಪದಾರ್ಥಕ್ಕೆ ಒಳ್ಳೇದಾಗುದಿಲ್ಲ.
ಸ್ವರ್ಗ ಸ್ವರ್ಗ.
ಹೌದು. ತಿನ್ನು.
ಹಾ, ತಿನ್ನುವ.
ನೋಡು, ಇದು ಅಮ್ಮ ಮಾಡಿದ್ದು
ದಹಿಪಳ, ದಹಿ.
ಗುಜ್ಜೆದ್ದು ಸುಕ್ಕ. ತಿಂದು ಹೇಗೆ ಆಗಿದೆ ಅಂತ ಹೇಳು.
ಹಾ, ಖಂಡಿತವಾಗಿ ಹೇಳ್ತೇನೆ. ನೋಡಿ ಫ್ರೆಂಡ್ಸ್, ನಮ್ಮ ಮಳೆಗಾಲದ ಸುಕ್ಕ ಸಖತ್ತಾಗಿದೆ, ಒಳ್ಳೆ ಪರಿಮಳ ಅಂತೂ ಘಮ ಘಮ.
ಇನ್ನೂ ಸಹ ತುಂಬಾ ಮಾಡ್ಲಿಕ್ಕೆ ಉಂಟು.
ಆಯ್ತು.
ನಿಮಗೆ ಪುರ್ಸೊತ್ತಿರುವಾಗ ಬಾ.
ಆಯ್ತು.
ಮಾಡಿ ಕೊಡುವ.
ಆಯ್ತು, ಸೂಪರ್ ಆದಂತ ಸುಕ್ಕ ರೆಡಿ ಆಗಿದೆ ನೋಡಿ.
ಹೋಗಿದೆ ಅದು.
ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು ನೋಡಿ.
ಹೌದು.
ಮಳೆಗಾಲಕ್ಕೆ ಇದು ಕೂಡ ಉಪ್ಪು ನೀರಲ್ಲಿ ಹಾಕಿಟ್ಟಂತ ಅಂಬೆ ಗೊಜ್ಜು, ಮಾವಿನಕಾಯಿಯ ಗೊಜ್ಜು ಕೂಡ ಮಾಡಿದ್ದಾರೆ.
ಮಾವಿನಕಾಯಿ ಗೊಜ್ಜು.
ಗುಂಡ ನೋಡಿ, ಈ ರೀತಿ ಒಳ್ಳೆ ಹತ್ತಿ ಹತ್ತಿಯಾಗಿ ಆಗಿದೆ. ನಮ್ಮ ಹೋಟ್ಲಿಗೆ ಬರುವವರು ತುಂಬ ಮಂದಿ ಹೇಳೋದು, ನಿಮ್ಮ ಗುಂಡ ಭಾರಿ ಒಳ್ಳೆದಾಗ್ತದೆ, ಸಾಫ್ಟ್ ಆಗಿರ್ತದೆ ಅಂತ. ಈಗ ಮಾವಿನ ಉಪ್ಪು ನೀರಲ್ಲಿ ಹಾಕಿಟ್ಟ ಮಾವಿನ ಗೊಜ್ಜು, ಮಾವಿನ ಚೂರು ತೆಂಗಿನ ಎಣ್ಣೆ ಬೇಕು. ಫ್ರೆಂಡ್ಸ್, ಈಗ ಟೇಸ್ಟ್ ಮಾಡಿ ಹೇಳ್ತೇನೆ. ನಿಜವಾಗ್ಲೂ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಯಾವಾಗಲೂ ಹೇಳ್ತೇನೆ, ಅಮ್ಮನ ಮನೆಗೆ ಬಂದು ಒಂದು ತಿನ್ನೋದುಂಟಲ್ಲ ಟೇಸ್ಟ್, ಅಮ್ಮನ ಕೈ ರುಚಿ ಅದೆಲ್ಲಿ ಸಿಗುದಿಲ್ಲ.
ಮಾತಾಡ್ತೀನಿ. ನಿನ್ನ ಕ್ಲಾಸಿನವರು ನೀನು ದವಳಕ್ಕೆ ಹೋಗುವಾಗ ನಮ್ಮ ಮನೆಗೆ ಬರ್ತಿದ್ರಲ್ಲ ಊಟಕ್ಕೆಲ್ಲ ನಿನ್ನೊಟ್ಟಿಗೆ.
ಬನ್ನಿ.
ಆಗ ಅವ್ರು ಹೇಳುದು, ಆಂಟಿ ನೀವೊಂದು ಅಡಿಗೆ ಕ್ಲಾಸ್ ಮಾಡಿ ನಮಗೆ ಟ್ರೈನಿಂಗ್ ಕೊಡಿ.
ಸೌಮ್ಯವಾ?
ಹೌದು, ಸೌಮ್ಯ ಮತ್ತೆ ಒಬ್ಳು ಗಿಡ್ಡ ಸೌಮ್ಯ.
ಹೌದು, ಗಿಡ್ಡ.
ಹೌದು ಹೌದು, ಎಲ್ಲರೂ ಬರ್ತಿದ್ರಲ್ಲ ನಿನ್ನ ಒಟ್ಟಿಗೆ. ಅವ್ರು ಹೇಳುದು, ನೀವೊಂದು ಅಡಿಗೆ ರೆಸಿಪಿದು ಒಂದು ನಮಗೆ ಸಂಡೇ ಸಂಡೇ ಕ್ಲಾಸ್ ಮಾಡಿ ಆಂಟಿ, ನಾವು ಬರ್ತೇವೆ ಅಂತ ಹೇಳುದಿತ್ತು ಅವರು.
ಒಬ್ಬರು ಬಾಂಬೆಯಲ್ಲಿದ್ದಾರೆ, ಒಬ್ಳು.
ಮೊನ್ನೆ ಬಂದಿದ್ಲು ನನಗೆ ಅಪೋಲೋ ಮೆಡಿಕಲಲ್ಲಿ ಸಿಕ್ಕಿದ್ಲು 2 ತಿಂಗಳ ಹಿಂದೆ.
ಯಾರು, ಗಿಡ್ಡ ಸೌಮ್ಯವಾ?
ಹೌದು, ಸಿಕ್ಕಿದ್ಲು.
ಬಾಂಬೆಯಲ್ಲಿರೋದು.
ಹಾಂ.
ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.
तो दिता वापय दिवका कडलो.
ಕಡಿಮೆ ಹಲಸಿನಕಾಯಿ ಬೀಜ.
ಇದೆ ಅಲ್ವಾ, ಒಳ್ಳೇದು.
ಇದು ತಿಮರೆದು ಇವತ್ತು ಚಟ್ನಿ ಮಾಡಲಿಕ್ಕೆ ಉಂಟು.
ಆಯಿತು.
ಹಾಗೆ ಇದು ತಿಮರೆ ಅಂತ ಹೇಳಿದ್ರೆ ಇದಕ್ಕೆ ಒಂದೆಲಗ ಅಂತ ಹೇಳ್ತಾರೆ. ಇದು ಮದ್ದಿಗೆ ಸಹ ಆಗ್ತದೆ, ಎಣ್ಣೆಗೆ ಸಹ ಹಾಕ್ತೇವೆ ನಾವು, ತಲೆ ಇಡುವಂಥದ್ದು, ಹೇರ್ ಆಯಿಲ್ಗೆ.
ಆಯಿತು ಆಯಿತು.
ಮತ್ತೆ ಇದು ನೆನಪು ಶಕ್ತಿಗೆಲ್ಲ ಮಕ್ಕಳು ಇದು ಒಂದೊಂದು ದಿವಸ ಒಂದೊಂದು ಸೊಪ್ಪು ತಿಂದರೆ ಉಂಟಲ್ಲ, ಭಾರಿ ಒಳ್ಳೆಯದು.
ಆಯಿತು. ಇವತ್ತು ಸಂಡೆಗೆ ಎಂತ ನಿಮ್ಮದು ಸ್ಪೆಷಲ್ ಸಂಡೇ? ಗುಜ್ಜೆ ಬಿಡಿಸುದಾ?
ಇಲ್ಲಪ್ಪ, ಇವತ್ತು ಅಂತಂದ್ರೆ ನಾವು ಹಲಸಿನ ಕಾಯ್ದು ತೋಳೆ ಹಾಕ್ತೇವೆ.
ಹೌದು, ಉಪ್ಪು ನೀರಲ್ಲಿ.
ಮಳೆ ಬರ್ತಾ ಉಂಟಲ್ಲ, ಮತ್ತೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಹೊರಗೆ.
ಹೌದು ಅಲ್ಲ.
ಅದಕ್ಕೆ ಹಲಸಿನ ಹಣ್ಣಿದು ತೋಳೆ.
ಆಯಿತು, ಮಳೆಗೆ ನೆನೆಬೇಡಿ. ಬರ್ಪುಂಡು ಬರ್ಸಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye.